ನನ್ನ ರೈತ ನಮಸ್ಕಾರ ಹೇಳುತ್ತಾಂತ್ ಗುರುಜಿ ಅವರ ನೇತೃತ್ವದಲ್ಲಿ ಇಲ್ಲಿ ಬಂದ ಗಾಡಿಯನ್ನ ನೋಡಿ ಅದನ್ನ ಗಾಡಿ ಅಂತಂದ್ರೆ ನನಗ ಅಚಾಣಿಕ ಒಂದು ಎಕ್ಸಿಡೆಂಟ್ ಆಗಿರ್ತಕ್ಕಂಥ ಸಂದರ್ಭ ಇದಾಗ ಸಮಾಜ ಸೇವೆ ಇದೆ ಒಂದು ರೈಸಿಡೆ ಕಾರ್ಯಕ್ರಮಕ್ಕೆ ಹೋದ ಸಂದರ್ಭದಾಗ ಅಚಾಣಿಕ ಗಾಡಿ ಮೊದಲಿದ್ದು ಆ ಗಾಡಿ ಆಗಿ ಸಂಪೂರ್ಣ ಆ ಗಾಡಿ ಡೆಮೇಲೇಸ್ ಆಗಿರ್ತಕ್ಕಂಥ ಸಂದರ್ಭ ಅದು ರಿಪೇರಿ ಆಗದೆ ಇರ್ತಕ್ಕಂಥ ಕಾರಣಕ್ಕಾಗಿ ಮತ್ತು ನಾ ಸಾಲ ಸಾಲಾಗಿಲ್ಲ ಮಾಡಿ ಮತ್ತು ಆಸ್ತಿಯೋದು ಮಾರ್ಕೊಂಡು ನೀವು ಗಾಡಿ ತಗೋಬಾರ್ದು ಅಂತೇಳಿ ಇವತ್ತೆಲ್ಲ ನಮ್ಮ ರಾಜ್ಯದ ಎಲ್ಲ ನನ್ನ ರೈತ ದೇವರುಗಳು ವಿಶೇಷವಾಗಿ ಬೆಳಗಾವಿ ಇರ್ಬೋದು ಬಿಜಾಪುರ ಬಾಗಲಕೋಟೆ ಇಡೀ ರಾಜ್ಯದ ಎಲ್ಲ ನನ್ನ ರೈತ ದೇವರುಗಳ ನೀವು ಬ್ಯಾಡಪ್ಪ ಮತ್ತು ಸಾಲಾಗಿಲ್ಲ ಮಾಡೋದು ಹೊಲಗಿಲ್ಲ ಮಾರಕ್ಕೆ ಹೋಗೋಣ ಈಗ ಮಾರು ಸಾಕು ಅಂತೇಳಿ ಇವೆಲ್ಲ ರೈತ ದೇವರುಗಳು ಕೂಡಿಲ್ಲ ನೀವು ನಾವು ಒಂದು ದೊಡ್ಡ ಗಾಡಿನ ಕೊಂಡ್ಕೊಂಡು ನೀವೆಲ್ಲ ರಾಜ್ಯ ಮತ್ತು ಎಲ್ಲ ಕಡೆ ಪ್ರವಾಸ ಮಾಡಬೇಕು ರೈತರಿಗೆ ಸೇವಾ ಮಾಡಬೇಕು ಅಂತ ನಂತರ ಮಣ್ಣಿನ ಗುರುಜಿ ಅವ್ರ ನೇತೃತ್ವದಾಗ ಬಂದೆಲ್ಲ ಗಾಡಿಯನ್ನು ನೋಡಿ ಇದೆಲ್ಲ ಇದನ್ನು ಮಾಡಿದ್ದೀವಿ ಮತ್ತು ಕೂಡ ಇವತ್ತು ಬೇರೆ ನಮ್ಮ ಬಿಜಾಪುರದಿಂದ ಸೋಮವಾರ ಬಂದರು ಈ ರೀತಿ ನಮ್ಮ ಇಲ್ಲಿ ನಮ್ಮ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ ಮಲ್ಲಪ್ಪನ ಅಂಗಡಿ ಎಲ್ಲ ರಾಜೀಪ್ಪ ಅವರ ಎಲ್ಲ ಲೀಡರ್ಗಳು ಈ ಸುಮಾರು ನಮ್ಮ ಜಿಲ್ಲೆ ಬೇರೆ ಜಿಲ್ಲೆಯಿಂದ ಎಲ್ಲ ಲೀಡ್ರ್ಗಳು ಬಂದು ಗಾಡಿಯನ್ನು ಇವತ್ತು ವಿಶೇಷವಾಗಿ ನೋಡಿ ಅದ್ಯಾವುದೋ ಫಾರ್ಚುನರ್ಜನ್ ಅಂತೇಳಿ ಬ್ಯಾಡಪ್ಪ ಅಂದ್ರೂ ಕೇಳಿಲ್ಲ ಅವ್ರನ್ನ ದೊಡ್ಡ ಗಾಡಿ ಬೇಕು ಅಡ್ಡಾಡಕ್ಕೆ ಪ್ರವಾಸಕ್ಕೆ ಗಟ್ಟಿ ಗಾಡಿ ಬೇಕಂತೇಳಿ ಅವರೆಲ್ಲ ಮಾಡತ್ತಾರೋ ಈಗ ಬಂದ ಇವತ್ತು ಬಹುಶಃ ಅಡ್ವಾನ್ಸ್ ಅನ್ನು ಕಟ್ಟಿ ಪಟ್ಟಿ ಹಾಕ್ತಾರೆ ಬಹುಶಃ ಎಲ್ಲ ಕಡೆಯ ಅಡ್ಡಾಡಿ ಜಿಲ್ಲೆ ಮತ್ತು ಎಲ್ಲ ರೀತಿ ದೇವರುಗಳು ಪಟ್ಟಿ ಮಾಡಿ ಅದನ್ನ ತೆಲ್ಲರು ಕೂಡ ಇನ್ನೊಂದು ಎಂದ ಒಂದು ಹತ್ತೈದು ಇನ್ನೂ ಕೃಷ್ಣ ಒಳಗೆ ಪಟ್ಟಿ ಮಾಡಿ ಅವ್ರಿಗೆ ಗಾಡಿ ಕೊಡಿಸುವಂಥದ್ದು ಮಾಡಂತಾರೋ ದಯವಿಟ್ಟು ಯಾರು ತಪ್ಪು ಭಾವಿಸ್ಬಾರೀ ಯಾಕಂತಂದ್ರೆ ಮಣ್ಣಿಗೆ ಕೂಡ ಯಾರೋ ತಪ್ಪು ತಿಳ್ಕೊಂಡ ಗಾಡಿ ನಾವು ವೈಯಕ್ತಿಕ ನಾನು ತರೋಂಗಿಲ್ಲ ಯಾಕಂದ್ರೆ ನಾವು ತರುವಂಗಿಲ್ಲ ಯಾಕಂದ್ರೆ ನಮ್ಗೆ ಸೇವೆ ಮಾಡಿ ಈಗಾಗಲೇ ನಾವು ಭಾಳಷ್ಟು ಕಷ್ಟದಾಗೋದು ಅದಕ್ಕಾಗಿ ಅವರೆಲ್ಲರೂ ಕೂಡ ತೀರ್ಮಾನ ಮಾಡ್ಯಾರ ಆ ಅದು ಮಾಡಿ ಗಾಡಿ ತರಬಾರ್ದು ಅಂತೇಳಿ ಈ ನಾಡಿನ ಎಲ್ಲ ರೈತ ದೇವರುಗಳು ಕೂಡ ಪಟ್ಟಿ ಹಾಕಿನ ಇವತ್ತು ಅವರ ಎಲ್ಲ ಊರೂರು ಈಗಾಗಲೇ ಎಲ್ಲ ಊರು ಕಟ್ಟಾಗಿ ಪ್ರಾರಂಭ ಮಾಡ್ಯರು ಗಾಡಿನ ತರತಾರ ಅದಕ್ಕಾಗಿ ನಾವ್ ಯಾರು ತಪ್ಪು ಭಾವಿಸ್ಬೇಡ್ರಿ ನಾನು ಗಾಡಿ ತಂದ್ರು ಕೂಡ ನನ್ನ ವೈಯಕ್ತಿಕ ಕುಟುಂಬಕ್ಕಾಗಿ ಇಲ್ಲ ಜನರ ಸೇವೆಗಾಗಿ ನಾವಾರ ಬೆಳಿಗ್ಗೆ ಅಂತ ಒಂದಾಗ ಒಂದಾದ ಕೆಲಸ ಮಾಡಿ ಅಂದ್ರೆ ಸೇವೆನ ಇಪ್ಪತ್ನಾಲ್ಕು ಜನ ಸೇವೆ ಮಾಡೋಕ್ಕಾಗಿ ಇವತ್ತ ಗಾಡಿ ಕೊಡ್ತಾರ ನನ್ನ ಪ್ರಾಣ ಕೂಡ ಇದಕ್ಕಾಗಿ ತ್ಯಾಗ ಇಟ್ಟಿಗೆ ಯಾಕಂದ್ರೆ ಮೊನ್ನೆ ಒಂದು ದೊಡ್ಡ ಅನಾಹುತ ಎಕ್ಸಿಡೆಂಟ್ ಇವತ್ತು ಪ್ರಾಣ ಉಳಗತ್ತಂದ್ರೆ ನಾಡಿನ ನನ್ನ ಎಲ್ಲ ರೈತ ದೇವರುಗಳ ಆಶೀರ್ವಾದ ಯಶಸ್ಕಾಂತ ಗುರುಜಿ ಆಶೀರ್ವಾದ ದೇವರ ಆಶೀರ್ವಾದ ನಾನು ಆ ಸೇವಾ ಅಂತ ಅಂತೇಳಿ ನನ್ನ ಪ್ರಾಣ ಉಳಗತ್ತೀ ಇನ್ನೂ ಪ್ರಾಣ ಕೂಡ ಇವತ್ತು ನನ್ನ ಬದುಕಿರುವವರಿಗೆ ನಿಮ್ಮ ಸೇವೆಗಾಗಿನ ಅದಕ್ಕಾಗಿ ಅವರೆಲ್ಲರೂ ಕೂಡ ಕೂರಿಸಿ ಗಾಡಿ ಕೊಡತ್ತಾರೋ ಅವರಿಗೆಲ್ಲ ಕೂಡ ನಾಡಿನ ನನ್ನ ಎಲ್ಲ ರೈತ ದೇವರಿಗೆ ನನ್ನ ವಿಶೇಷವಾದ ಧನ್ಯವಾದನ ಹೇಳ್ತಾ ಇದ್ದೀನಿ ನಮಸ್ಕಾರ ರಾಜ್ಯ ರೈತ ಸಂಘದ ರಾಜ್ಯ ಅಂತ ಸಣ್ಣ ಬಣ್ಣ ಅವರಿಗೆ ಏನು ಹಿಕ್ಕೋಳಿ ತಾಲೂಕದಾಗ ಪ್ರಣಾವ ಏನಿದ್ರೆ ಅವರಿಗೆ ಹೋರಾಟಕ್ಕಂತ ಸಂಘಟನೆ ಮಾಡೋ ಸಂದರ್ಭದಾಗ ಇಲ್ಲಿ ಹಂಚಿನಾಳ್ ಅನ್ನುವಂಥ ಗ್ರಾಮ ಸಂಘಟನೆ ಮಾಡಿ ನಾಡಿನೋಳಿಗೆ ಬರೋ ಟೈಮ್ದಾಗ ರಸ್ತೆಯಲ್ಲಿ ಗಾಡಿ ಅಪಘಾತ ಆದರು ಅದು ಸುಮಾರು ಹತ್ತು ಕೋಟ ತೆಂಗಿನಾಗ ಹೋಗಿದ್ದಿ ಅಂತ ಹೇಳಿ ಎದ್ದು ಧಾರ್ಮಾ ದೊಡ್ಡ ಬಹಳಷ್ಟು ತೋಟ ನಾವು ಅಂತ ಹೇಳಿದ್ದಾರೆ ಯಾರಿಗೂ ಏನು ಆಗ್ಲಾರ್ದಲ್ಲಾರಿಯೂ ಏನು ಆಗ್ಲಾರ್ದ ಅವರ ಉಳಿದಾರಂದ್ರ ಎಲ್ಲ ಇಡೀ ಕರ್ನಾಟಕ ರೈತರ ದೇವರ ಆಶೀರ್ವಾದ ಐತಿ ಅಂತ ಹೇಳ್ತಿದ್ರಿಂದ ನಾವೆಲ್ಲ ಭಾವಿಸ್ತೀವಿ ಏನ್ಪಾ ಅಂತಂದ್ರ ಯಾಕಂತಂದ್ರ ನಿರಂತರ ಸೇವೆಯ ಅವ್ರದ ಇವತ್ತು ಏನು ತೀರ್ಮಾನ ಮಾಡಿದೀವಿ ಅಂದ್ರ ಎಲ್ಲರೂ ಪಟ್ಟಿ ಕುಡಿಸ್ಕರಿಂದ ರಾಜ್ಯಾಧ್ಯಕ್ಷರಿಗೆ ಒಂದು ಒಳ್ಳೆ ಗಾಡಿನ ಕೊಡ್ಸುನು ಅಂತೇಳಿ ತೀರ್ಮಾನ ಮಾಡಿದೀವಿ ಯಾಕಪ್ಪ ಅಂತಂದ್ರೆ ಸಣ್ಣ ಗಾಡಿಗಳ ಯಾಕಂದ್ರ ಸೇಫ್ಟಿ ಕಡಿಮೆ ಇರ್ತಾವ ಅದಕ್ಕೊಂದು ಸೇಫ್ಟಿ ಇರುವಂತ ಗಾಡಿ ಅಂತ ಅಂತೇಳಿ ನಮ್ಮ ಜಿಲ್ಲೆಯವರ ಆಯ್ತು ಇವತ್ತು ಬಿಜಾಪುರ ಬಾಗಲಕೋಟೆ ಯಾದಗಿರಿ ಗುಲ್ಬರ್ಗ ಸಾಕಷ್ಟು ಎಲ್ಲ ಜಿಲ್ಲೆದವರು ನಾವು ಕೂಡ ನಮ್ಮ ಕಡೆಯಿಂದ ಏನು ಸಾಧ್ಯತೆ ಅದನ್ನ ಪಟ್ಟಿ ಕುಡ್ಸಿಕೊಡ್ತೀವಿ ಅಧ್ಯಕ್ಷರ ನೀವು ಚಲೋ ಗಾಡಿನ ತಗೋರಿ ಅಂತ ಎಲ್ಲರೂ ಒತ್ತಾಯ ಮಾಡಿದಾಗ ಮಣ್ಣಿನ ದಿವಸ ಸಸಿಕಾಂತ ಗುರುಜಿ ಗುರುಜಿಯವರು ನೇತೃತ್ವ ಆಗಿ ಕೇರಿಂದ ಗಾಡಿ ಬುಕ್ ಮಾಡಿ ಹೋಗಿದ್ರು ನಾವು ಕೂಡ ನೋಡೋಣ ನಡೀರಿ ಅಧ್ಯಕ್ಷರ ಗಾಡಿ ಹೆಂಗೆ ಹೇಳ್ತಿ ಏನು ಅದ್ರ ಸೇಫ್ಟಿ ಏನು ಅದನ್ನು ವಿಚಾರ ಮಾಡ್ನು ಅಂತ ಹೇಳಿ ಎಲ್ಲರೂ ಬಾಂಧಕಿಯಿಂದ ವಿಚಾರಣೆ ಮಾಡಿ ಕೇರಿಂದ ಏನು ಅಡ್ಡಿ ಇಲ್ಲ ತಗೊಂಡು ಅಂತೇಳಿ ತೀರ್ಮಾನ ಮಾಡಿದೀವು ನಾವು ಕೂಡ ಎಲ್ಲ ರೈತ ಬಾಂಧವರು ತಮ್ಮ ಊರಿಂದ ಏನು ಕೈಲೆ ಸಾಧ್ಯತೆ ಪಟ್ಟಿ ಪಟ್ಟಿ ಕುಡಿಸಿ ನಾವು ಕೂಡ ಕೊಡ್ಬೇಕಂತೇಳಿ ತಮ್ಮಲ್ಲಿ ನಂತರ